ಸಾಲದ ಹೊಡೆತಕ್ಕೆ ತತ್ತರಿಸಿದ ಮಾಲ್ಡೀವ್ಸ್, ದ್ವೀಪ ರಾಷ್ಟ್ರಕ್ಕೆ ಆರ್ಥಿಕ ಸಂಕಷ್ಟ ತಂದಿಟ್ಟ ಡ್ರ್ಯಾಗನ್ ಚೀನಾ. ಶ್ರೀಲಂಕಾದ ಬಳಿಕ ಈಗ ಮತ್ತೊಂದು ದ್ವೀಪ ರಾಷ್ಟ್ರ ಮಾಲ್ಡೀವ್ಸ್ ಆಳವಾದ ಸಾಲ ಬಿಕ್ಕಟ್ಟನ್ನ ಎದುರಿಸುತ್ತಿದೆ. ವಿದೇಶಿ ವಿನಿಮಯ ಮೀಸಲು ಕುಸಿದ ಪರಿಣಾಮ ಆರ್ಥಿಕ ಅಸ್ಥಿರತೆ ತಲೆದೋರಿದೆ. ಇನ್ನೊಂದೆಡೆ ಸಾಲ ಮರುಪಾವತಿಗಳು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಮಾಲ್ಡೀವ್ಸ್ನ ಈ ಪರಿಸ್ಥಿತಿಗೆ ಕಾರಣ ಚೀನಾ ಎಂಬುದನ್ನು ಬಿಡಿಸಿ ಹೇಳುವ ಅಗತ್ಯವಂತೂ ಇಲ್ಲ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಮಾನವ ಹಕ್ಕುಗಳ ವಕೀಲೆ ಮತ್ತು ಪತ್ರಕರ್ತೆ ಡಿಮಿತ್ರಾ, ಚೀನಾದ ಸಾಲ ಪದ್ಧತಿಗಳು ಮತ್ತು ವ್ಯಾಪಾರ ನೀತಿಗಳಿಂದ ಮಾಲ್ಡೀವ್ಸ್ನಲ್ಲಿ ಆರ್ಥಿಕ ಒತ್ತಡ ಉಲ್ಬಣಗೊಂಡಿದೆ. ಇದರಿಂದಾಗಿ ಅಲ್ಲಿ ಹಣಕಾಸಿನ ಕುಸಿತ ಗಮನಾರ್ಹವಾಗಿ ವೇಗಗೊಂಡಿದೆ ಎಂದು ಹೇಳಿದ್ದಾರೆ. ಮಾಲ್ಡೀವ್ಸ್ನ ಒಟ್ಟು ಸಾಲದ ಪ್ರಮಾಣವು 2018ರಲ್ಲಿ 3 ಬಿಲಿಯನ್ ಡಾಲರ್ಗಳಿಂದ ಮಾರ್ಚ್ 2024ರ ವೇಳೆಗೆ 8.2 ಬಿಲಿಯನ್ ಡಾಲರ್ಗೆ ಏರಿದೆ. 2029ರ ವೇಳೆಗೆ ಅದು 11 ಬಿಲಿಯನ್ ಡಾಲರ್ ಮೀರಬಹುದು ಎಂದು ಆರ್ಥಿಕ ತಜ್ಞರು ವಿಶ್ಲೇಷಿಸಿದ್ದಾರೆ. ಒಟ್ಟು ಸಾಲದಲ್ಲಿ ಮಾಲ್ಡೀವ್ಸ್ 3.4 ಬಿಲಿಯನ್ ಡಾಲರ್ ಅನ್ನು ಬಾಹ್ಯವಾಗಿ ಪಡೆದುಕೊಂಡಿದೆ. ಉಳಿದ ಮೊತ್ತವನ್ನು ಚೀನಾ ಮತ್ತು ಭಾರತದಿಂದ ಪಡೆದುಕೊಂಡಿದೆ. ಜನವರಿ 2025ರಲ್ಲಿ ಜಾರಿಗೆ ಬಂದ ಚೀನಾ ಮಾಲ್ಡೀವ್ಸ್ ಮುಕ್ತ ವ್ಯಾಪಾರ ಒಪ್ಪಂದ ಮಾಲ್ಡೀವ್ಸ್ನ ಆರ್ಥಿಕ ಒತ್ತಡವನ್ನು ಕಡಿಮೆ ಮಾಡುವ ಬದಲು ಬಿಕ್ಕಟ್ಟನ್ನು ಮತ್ತಷ್ಟು ಆಳಗೊಳಿಸಿದೆ ಎನ್ನಲಾಗಿದೆ.